ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ appointments two thousand twenty five ನೂತನ ನೇಮಕಾತಿಗಳು ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಇತ್ತೀಚೆಗೆ ಯು ಪಿ ಎಸ್ ಸಿ ಇದರ ನೂತನ ಸದಸ್ಯರಾಗಿ ಆಯ್ಕೆಯಾದವರು ಯಾರು? ಯು ಪಿ ಎಸ್ ಸಿಯ ನೂತನ ಸದಸ್ಯರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sujata Chaturvedi. Option D is the right answer. Sujata Chaturvedi ಅವರು ಯು ಪಿ ಎಸ್ ಸಿಯ ನೂತನ ಸದಸ್ಯರಾಗಿ ಆಯ್ಕೆಯಾದರು. ಸೊ ಯು ಪಿ ಎಸ್ ಸಿ ಇದೆಯಲ್ಲ, ಇದು ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಸ್ವೀಡನ್ ದೇಶದಲ್ಲಿ ಭಾರತದ ಮುಂದಿನ ನೂತನ ರಾಯಭಾರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Anurag Bhushan. Option C is the right answer. Anurag Bhushan ಅವರು ಸ್ವೀಡನ್ ದೇಶದಲ್ಲಿ ಭಾರತದ ಮುಂದಿನ ರಾಯಭಾರಿಗಳಾಗಿ, ಅಂಬಾಸಿಡರ್ ಆಗಿ ಆಯ್ಕೆಯಾದರು. ಸೊ ಸ್ವೀಡನ್ ದೇಶದ ಬಗ್ಗೆ ಹೇಳೋದಾದ್ರೆ ಸ್ವೀಡನ್ ದೇಶದ ರಾಜಧಾನಿ ಸ್ಟಾಕ್ಹೋಮ್. ಸ್ಟಾಕ್ಹೋಮ್ ಇದರ ರಾಜಧಾನಿ. ಹಾಗೆಯೇ ಇದರ currency Swedish krona. Swedish krona ಇದರ ಕರೆನ್ಸಿ ಆಗಿದೆ. ಜಿತೇಂದ್ರ ಪಾಲಸಿಂಗ್ ಇವರು ಯಾವ ದೇಶದಲ್ಲಿ ಭಾರತದ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಇಸ್ರೇಲ್ ದೇಶದಲ್ಲಿ ಭಾರತದ ನೂತನ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಜಿತೇಂದ್ರ ಪಾಲಸಿಂಗ್. ಸೊ ಇಸ್ರೇಲ್ ದೇಶದ ಬಗ್ಗೆ ಹೇಳೋದಾದ್ರೆ ಇಸ್ರೇಲ್ ದೇಶದ ರಾಜಧಾನಿ ಜೆರುಸಲೇಂ. ರಾಜಧಾನಿ ಜೆರುಸಲೇಂ ಮತ್ತು ಇಸ್ರೇಲ್ನ ಕರೆನ್ಸಿ ನ್ಯೂ ಶೇಕೆಲ್. ಇದು ಇಸ್ರೇಲ್ ದೇಶದ ಕರೆನ್ಸಿ ಆಗಿದೆ. ಅಲೆಕ್ಸಾಂಡರ್ ಲುಕಾಶೆಂಕೋ ಯಾವ ದೇಶದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ವಿಜೇತರಾದರು, ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ Belarus. Option D is the right answer. Alexander Lukashenko ಬೆಲಾರಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಬೆಲಾರಸ್ನ ರಾಜಧಾನಿ ಮಿನ್ಸ್ಕ್. ಮಿನ್ಸ್ಕ್ ಬೆಲಾರಸ್ನ ರಾಜಧಾನಿ. ಬೆಲಾರಸ್ನ ಕರೆನ್ಸಿ ಬೆಲಾರಸ್ ರುಬೆಲ್.
ಇದು ಬೆಲಾರಸ್ನ ಕರೆನ್ಸಿ ಆಗಿದೆ. ಕೆನಡಾ ದೇಶದ ಇಪ್ಪತ್ನಾಲ್ಕನೇ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mark Carney. Option A is the right answer. Mark Carney ಅವರು ಕೆನಡಾ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಆಯ್ಕೆ ಆಗ್ತಾರೆ. ಸೊ ಕೆನಡಾ ದೇಶದ ಬಗ್ಗೆ ಹೇಳೋದಾದ್ರೆ ಕೆನಡಾ ದೇಶದ ರಾಜಧಾನಿ ಒಟ್ಟಾವಾ, ಹಾಗೇನೆ ಕೆನಡಾ ದೇಶದ currency Canadian dollar. Marco Rubio ಯಾವ ದೇಶದ ವಿದೇಶಾಂಗ ಮಂತ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ America. Option B is the right answer. ಅಮೆರಿಕದ ನೂತನ ವಿದೇಶಾಂಗ ಮಂತ್ರಿ ಮಾರ್ಕೋ ರುಬಿಯೋ. ರಾಷ್ಟ್ರೀಯ ಸುರಕ್ಷಾ ಸಲಹೆಗಾರ ಬೋರ್ಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಿ ಬೋರ್ಡ್ ಇದು National Security Advisory Board. So ಇದರ ನೂತನ ರಾಷ್ಟ್ರೀಯ ಸಲಹೆಗಾರರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Aloka Joshi. Option C is the right answer. Food Corporation of India F C I F C I ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ashutosh Agnihotri. Option D is the right answer. Indian Bank Association ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಸರಿಯಾದ ಉತ್ತರ Challa Srinivasa Shetty. Option B is the right answer. Indian Bank Association I B A ಇದೆಯಲ್ಲ, I B A ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸ್ಥಾಪನೆ ಆಯಿತು. ಇದರ ಸದಸ್ಯ ಬ್ಯಾಂಕ್ಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಇನ್ನೂರ ನಲವತ್ತೊಂಬತ್ತು. ಇ ಎಲ್ ಜಮೀರ್ ಅವರು ಯಾವ ದೇಶದ ಸೇನೆಯ ಮುಖ್ಯಸ್ಥರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Israel. Option C is the right answer. New Development Bank ಇದರ ನೂತನ ಅಧ್ಯಕ್ಷರಾಗಿ ಪುನರಾಯ್ಕೆಯಾದವರು ಯಾರು? N D B New Development Bank. ಸರಿಯಾದ ಉತ್ತರ Dilma Rousseff. Option A is the right answer. Dilma Rousseff ಅವರು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಇದರ ಅಧ್ಯಕ್ಷರಾಗಿ ಮತ್ತೊಮ್ಮೆ ಆಯ್ಕೆಯಾದರು. ಇದು ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಯಿತು. ಇದು ಬ್ರಿಕ್ಸ್ನ ಒಂದು ಘೋಷಣೆಯ ಮೂಲಕ ಸ್ಥಾಪನೆಯಾಗಿರುವಂಥದ್ದು ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್, ಗೊತ್ತಿರಲಿ. ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು ಶಾಂಘೈನಲ್ಲಿ, ಚೀನಾದ ಶಾಂಘೈನಲ್ಲಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಹೆಡ್ ಕ್ವಾರ್ಟರ್ ಇರುವಂಥದ್ದು ನೆನಪಿರಲಿ. ಯು ಪಿ ಎಸ್ ಸಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ajay Kumar. Option C is the right answer.
ಈ ಕೆಳಗಿನ ಯಾರು ಸಿಂಡಿಕೇಟ್ ಬ್ಯಾಂಕ್ನ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಸಿಇಒ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ Aruna Srivastav. Option D is the right answer. Godavarthi Venkata Srinivasa ಇವರು ಯಾವ ದೇಶದ ಭಾರತೀಯ ರಾಯಭಾರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಓಮನ್ ದೇಶದ ರಾಯಭಾರಿಯಾಗಿ ಆಯ್ಕೆ ಆಗ್ತಾರೆ. ಓಮನ್ ದೇಶದ ಬಗ್ಗೆ ಹೇಳೋದಾದರೆ ಓಮನ್ ದೇಶದ ರಾಜಧಾನಿ ಮಸ್ಕತ್ ಮತ್ತು ಓಮನ್ ದೇಶದ currency Omani rial. Roman Catholic Church ಇದರ ನೂತನ ಪೋಪ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option C Robert Francis Prevost. So Robert Francis Prevost ಅವರು ರೋಮನ್ ಕ್ಯಾಥಲಿಕ್ ಚರ್ಚ್ನ ನೂತನ ಪೋಪ್ ಆಗಿ ಆಯ್ಕೆಯಾದರು. ವಿಶೇಷತೆ ಏನು ಕೇಳಿದ್ರೆ ಅಮೇರಿಕಾದಿಂದ ಆಯ್ಕೆಯಾದ ಮೊದಲ ಪೋಪ್ ಇವರು. ರೋಮನ್ ಕ್ಯಾಥಲಿಕ್ ಚರ್ಚ್ಗೆ ಆಯ್ಕೆಯಾದ ಅಮೆರಿಕದ ಮೊದಲ ಪೋಪ್ ಇವರು, ನೆನಪಿರಲಿ. ಜೋಲನ್ ಮಿಲಾನೋವಿಕ್ ಯಾವ ದೇಶದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Croatia. Option A is the right answer. So Croatia ದೇಶದ ನೂತನ ಅಧ್ಯಕ್ಷರು ಜೋಲನ್ ಮಿಲಾನೋವಿಕ್. ಕ್ರೊವೇಷಿಯಾದ ಬಗ್ಗೆ ಹೇಳೋದಾದರೆ ಕ್ರೊವೇಷಿಯಾದ ರಾಜಧಾನಿ ಜಾಗ್ರೆಬ್, ಕ್ರೊವೇಷಿಯಾದ ಕರೆನ್ಸಿ ಯೂರೋ. ಸುರೇಶ ಕೆ ರೆಡ್ಡಿ ಯಾವ ದೇಶದ ನೂತನ ಭಾರತೀಯ ಅಂಬಾಸಿಡರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ Egypt. Option D is the right answer. Netumbo Nandi Ndaitwah ಇವರು ಯಾವ ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ Namibia. Option D is the right answer. ASSOCHAM ಇದರ ನೂತನ ಸೆಕ್ರೆಟರಿ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manisha Singhal. Option B is the right answer. Manisha Singhal ಅವರು ಅಸೋಚಾಮ್ನ ನೂತನ ಸೆಕ್ರೆಟರಿ ಜನರಲ್ ಆಗಿ ಆಯ್ಕೆಯಾದರು. ಸೊ ಅಸೋಚಾಮ್ ಅಂದರೆ Associated Chamber of Commerce and Industry of India. Associated Chambers of Commerce and Industry of India. U I D A I ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು, ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಭಾರತದ ಏನು ಪ್ರಜೆಗಳಿಗೆ ನೀಡುವಂಥ ಆಧಾರ್ ಕಾರ್ಡ್ ಇದೆಯಲ್ಲ, ಆಧಾರ್ ಕಾರ್ಡ್ ನೀಡುವಂಥ ಸಂಸ್ಥೆ ಇದು U I D A I. So ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Bhuvanesh Kumar. Option D is the right answer.
ಬ್ರಾಯಸ್ ಒಲಿಗಿ ಗ್ಯುಹೇಮಾ ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಗೆಬಾನ್ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು ಬ್ರಾಯಸ್ ಒಲಿಗಿ ಗ್ಯುಹೇಮಾ. Reserve Bank of India ಇದರ ಆರ್ ಬಿ ಐ ಇಂಡಿಯಾದ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Poonam Gupta. Option C is the right answer. ನಾಲ್ಕು ಜನ ಡೆಪ್ಯೂಟಿ ಗವರ್ನರ್ಸ್ ಇರ್ತಾರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಇತ್ತೀಚೆಗೆ ಪೂನಂ ಗುಪ್ತಾ ಅವರು ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದರು. Director General of Civil Aviation ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಫೈಜ್ ಅಹಮದ್ ಕಿದ್ವಾಯಿ. ಏನಿದು ಕೇಳಿದ್ರೆ D G C A, Director General of Civil Aviation ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಫೈಜ್ ಅಹಮದ್ ಕಿದ್ವಾಯಿ. ಬಾರ್ಟ್ ಡಿ ವೇವರ್ ಯಾವ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Belgium. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ನಾಸ್ಕಮ್ ಫೌಂಡೇಶನ್ ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ನಿಧಿ ಬಸೀನ್, ಶೀತಲ್ ಶರ್ಮಾ, ರಮೇಶ್ ಕುಮಾರ್, ಜ್ಯೋತಿ ಶರ್ಮಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.